ನಮಸ್ಕಾರ ಗೆಳೆಯರೇ, ನಿನ್ನೆ ಪ್ರಧಾನಿ ಮೋದಿಯವರ ಭಾಷಣದಲ್ಲಿ ನೀವು ಸುದರ್ಶನ ಚಕ್ರದ ಬಗ್ಗೆ ಕೇಳಿರಬಹುದು. ಗೆಳೆಯರೇ, ಭಾರತ ಶೀಘ್ರದಲ್ಲಿ sudarshan chakra ಅನ್ನೋ ಹೆಸರಿನ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನ ನಿರ್ಮಿಸಲಿದೆ ಹಾಗೂ ಇದನ್ನ ಭಾರತದ ಐರನ್ ಡೋಮ್ ಅಂತಾನೂ ಕರೆಯಲಾಗ್ತಾ ಇದೆ. ಹಾಗೆ ನೋಡಿದ್ರೆ ಇದು ಕೇವಲ ಭಾರತದ ಐರನ್ ಡೋಮ್ ಅಷ್ಟೇ ಅಲ್ಲ, ಇದು ಭಾರತದ ಗೋಲ್ಡನ್ ಡೋಮ್ ಆಗಲಿದೆ. ನಾವೆಲ್ಲರೂ ಹಲವು ತಿಂಗಳಿಂದ ಇಂಡಿಯಾಸ್ ಮಿಸೈಲ್ ಡಿಫೆನ್ಸ್ ಶೀಲ್ಡ್ ಅನ್ನು, ಅಂದ್ರೆ ಭಾರತದ ರಕ್ಷಣಾ ಕವಚವನ್ನು ಯಾವಾಗ ಘೋಷಿಸುತ್ತಾರೆ ಅಂತ ಕಾಯ್ತಾ ಇದ್ದೆವು. ಯಾಕಂದ್ರೆ ಅಮೆರಿಕ ತನ್ನ ಗೋಲ್ಡನ್ ಡೋಮ್ ಅನ್ನ ನಿರ್ಮಿಸುತ್ತಿದೆ, ಚೀನಾ ತನ್ನದೇ ಆದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನಿರ್ಮಿಸುತ್ತಿದೆ, ಯುರೋಪ್ ಕೂಡ ನಿರ್ಮಿಸುತ್ತಿದೆ. ಹಾಗೂ ನಾವು ಇದರಲ್ಲಿ ಸ್ವಲ್ಪ ಹಿಂದುಳಿದಿದ್ದೆವು. ಆದ್ರೆ ಈಗ ಫೈನಲಿ ಭಾರತವು ಪ್ರಾಜೆಕ್ಟ್ ಸುದರ್ಶನ್ ಚಕ್ರದ ಅಡಿಯಲ್ಲಿ ತನ್ನದೇ ಆದ ಕ್ಷಿಪಣಿ ರಕ್ಷಣಾ ಕವಚವನ್ನು ಪಡೆಯಲು ನಿರ್ಧರಿಸಿದೆ ಹಾಗೂ ಇದು 2035ರ ವೇಳೆಗೆ ಸಿದ್ಧವಾಗಲಿದೆ. ಗೆಳೆಯರೇ, ಈ ಕ್ಷಿಪಣಿ ರಕ್ಷಣಾ ಕವಚವು ಕೇವಲ ಭಾರತವನ್ನು ರಕ್ಷಿಸುವುದು ಅಷ್ಟೇ ಅಲ್ಲದೆ ಭಾರತದ ಮೇಲೆ ದಾಳಿ ನಡೆದ ತಕ್ಷಣವೇ ಅದೇ ಸಿಸ್ಟಮ್ನ ಅಡಿಯಲ್ಲಿ ಶತ್ರು ರಾಷ್ಟ್ರದ ಮೇಲೂ ಪ್ರತಿದಾಳಿ ಪ್ರಾರಂಭವಾಗ್ತದೆ. ಹಾಗೂ ಇದರ ಬಗ್ಗೆ ನಿನ್ನೆ ಪ್ರಧಾನಿ ಮೋದಿ ಅವರು ಏನ್ ಹೇಳಿದ್ರು ಅನ್ನೋದನ್ನ ನಿಮ್ಗೆ ಹೇಳೋದಾದ್ರೆ ಗೆಳೆಯರೇ, ಪ್ರಧಾನಿ ಮೋದಿ ಅವರು ಈ ಪಾಕಿಸ್ತಾನ ಭಾರತದ ಮೇಲೆ ಅನೇಕ ಡ್ರೋನ್ಗಳು ಮತ್ತು ಕ್ಷಿಪಣಿಗಳನ್ನು ಹಾರಿಸಿದೆ, ಆದರೆ ನೆಲದ ಮೇಲೆ ಭಾರತಕ್ಕೆ ಯಾವುದೇ ಹಾನಿಯಾಗಿಲ್ಲ. ಇಲ್ಲಿ ನಮ್ಮ ಧಾರ್ಮಿಕ ಸ್ಥಳಗಳ ಮೇಲೂ ದಾಳಿ ಮಾಡಲು ಪ್ರಯತ್ನಿಸಲಾಯಿತು, ಆದರೆ ಈ ಪಾಕಿಸ್ತಾನ ಎಲ್ಲ ಕಡೆ ವಿಫಲವಾಗಿದೆ. ಹಾಗೂ ಇದಕ್ಕಾಗಿ ನಮ್ಮ S-400 Akash ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಮತ್ತು ನಮ್ಮ ಕೆಲವು ಹಳೆಯ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳು ಎಲ್ಲವೂ ಒಟ್ಟಾಗಿ ಕಾರ್ಯನಿರ್ವಹಿಸಿವೆ ಹಾಗೂ ಅವರ ಯಾವುದೇ ಒಂದು ಸಿಸ್ಟಮು ಕೂಡ ಪ್ರಾಬಲ್ಯ ಸಾಧಿಸಿಲ್ಲ. ನಮ್ಮ S-4 missile defence system ಈ ಪಾಕಿಸ್ತಾನಕ್ಕೆ ಬಹಳಷ್ಟು ಪ್ರಮಾಣದ ಹಾನಿ ಉಂಟು ಮಾಡಿದೆ ಅನ್ನೋದನ್ನ ನೀವು ಹೇಳಬಹುದು. ಅಂದರೆ ಭಾರತವನ್ನು ಸುರಕ್ಷಿತವಾಗಿರಿಸುವಲ್ಲಿ ವಿವಿಧ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಗಳು ಬೇರೆ ಬೇರೆ ಪಾತ್ರಗಳನ್ನ ನಿರ್ವಹಿಸಿವೆ. ಹಾಗೆಯೇ ಗೆಳೆಯರೇ, ನಮ್ಮ ಪ್ರಧಾನಿ ಮೋದಿ ಅವರು ತಮ್ಮ ಭಾಷಣದಲ್ಲಿ ಏನ್ ಹೇಳಿದ್ದಾರೆ ಅನ್ನೋದರ ಬಗ್ಗೆ ಈ ಒಂದು ಶಾರ್ಟ್ ಕ್ಲಿಪ್ ಅನ್ನ ನೋಡಿ.
वाले 10 साल में 2035 तक राष्ट्र के सभी महत्वपूर्ण स्थलों, जिनमें सामरिक के साथ साथ सिविलियन क्षेत्र भी शामिल है, जैसे अस्पताल हो, रेलवे हो, जो भी आस्था के केंद्र हो, उन्हें टेक्नोलॉजी के नए प्लेटफॉर्म द्वारा पूरी तरह सुरक्षा का कवच दिया जाएगा। ये सुरक्षा का कवच लगातार विस्तार होता जाए, देश का हर नागरिक सुरक्षित महसूस करे, किसी भी प्रकार की टेक्नोलॉजी हम पर वार करने आ जाए, हमारी टेक्नोलॉजी उससे बेहतर सिद्ध हो। और इसलिए आने वाले 10 साल 2035 तक मैं ये राष्ट्रीय सुरक्षा कवच का विस्तार करना चाहता हूं, मजबूती देना चाहता हूं, आधुनिक बनाना चाहता हूं। और इसलिए भगवान श्री कृष्ण से प्रेरणा पाकर के हमने श्री कृष्ण का जो सुदर्शन चक्र था, उस सुदर्शन चक्र की राह को चुना है।
ಗೆಳೆಯರೆ, ಪ್ರಧಾನಿ ಮೋದಿ ಇಲ್ಲಿ ಹೇಳ್ತಾ ಇರುವುದು ಸಂಪೂರ್ಣ ಸರಿಯಾಗಿದ್ದು, ಜಗತ್ತು ಹೈಪರ್ಸೋನಿಕ್ ಕ್ಷಿಪಣಿಗಳತ್ತ ಸಾಗ್ತಾ ಇದೆ. ಮುಂದಿನ 15 ವರ್ಷಗಳಲ್ಲಿ ಪಾಕಿಸ್ತಾನದಂತಹ ದೇಶಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಹೈಪರ್ಸೋನಿಕ್ ಅಥವಾ ಸೂಪರ್ಸೋನಿಕ್ ಕ್ಷಿಪಣಿಗಳನ್ನ ಪಡೆಯುತ್ತವೆ. ಆದ್ದರಿಂದ ಭಾರತವು ಹೆಚ್ಚು ಸುಧಾರಿತ ಕ್ಷಿಪಣಿ ರಕ್ಷಣಾ ಕವಚವನ್ನು ಹೊಂದಿರುವುದು ಬಹಳ ಮುಖ್ಯ. ಇತ್ತೀಚೆಗೆ ಪಾಕಿಸ್ತಾನದ ಆಸಿಮ್ ಮುನೀರ್ ಅಮೆರಿಕಾದಲ್ಲಿ ಭಾರತದ ಆಣೆಕಟ್ಟುಗಳ ಮೇಲೆ ಕ್ಷಿಪಣಿಗಳನ್ನ ಹಾರಿಸುತ್ತೇವೆ ಅಂತ ಬಹಿರಂಗವಾಗಿ ಬೆದರಿಕೆ ಹಾಕಿದ್ದಾನೆ. ಆದ್ದರಿಂದಲೇ ಗೆಳೆಯರೆ, ಭಾರತದ ಸುದರ್ಶನ ಚಕ್ರ ತನ್ನದೇ ಆದ ಒಂದು ಕ್ಷಿಪಣಿ ರಕ್ಷಣಾ ಕವಚವಾಗಿರ್ತದೆ. ಇದು ಯಾವುದೇ ಒಂದು ಕ್ಷಿಪಣಿ ವ್ಯವಸ್ಥೆಯಲ್ಲ. ಈ ಸುದರ್ಶನ್ ಚಕ್ರವು S-400 ನಂತೆ ಇರುವ ವ್ಯವಸ್ಥೆಯೂ ಕೂಡ ಅಲ್ಲ. ಬದಲಾಗಿ ಸುದರ್ಶನ್ ಚಕ್ರದಲ್ಲಿ ಅನೇಕ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಗಳನ್ನು ಸಂಯೋಜಿಸಿ ಭಾರತದ ಸುತ್ತ ಒಂದು ಕವಚವನ್ನ ನಿರ್ಮಿಸಲಾಗುವುದು. ಇದು ನಮ್ಮ ಆಣೆಕಟ್ಟುಗಳು, ದೇವಾಲಯಗಳು, ನಗರಗಳು ಮತ್ತು ನಮ್ಮ ವಿವಿಧ ದೊಡ್ಡ ಯೋಜನೆಗಳನ್ನ ರಕ್ಷಿಸುತ್ತದೆ. ಒಂದು ವೇಳೆ ಪಾಕಿಸ್ತಾನ ದಾಳಿ ಮಾಡಲು ಯೋಚಿಸಿದ್ರೆ ಈ ಸಿಸ್ಟಮು ಅದನ್ನ ತಡೆಯುತ್ತದೆ. ಭಾರತವು ಸದ್ಯಕ್ಕಂತೂ ಇಂಡಸ್ ವಾಟರ್ ಟ್ರೀಟಿ ಒಪ್ಪಂದದ ನದಿಗಳ ಮೇಲೆ ಆಣೆಕಟ್ಟುಗಳನ್ನ ನಿರ್ಮಿಸುತ್ತಿದೆ ಮತ್ತು ಆ ಆಣೆಕಟ್ಟುಗಳನ್ನು ರಕ್ಷಿಸುವುದಕ್ಕಾಗಿ ಸುದರ್ಶನ್ ಚಕ್ರವು ಇಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಹಾಗೂ ನೀವು ಇದನ್ನ ಅಮೆರಿಕಾದ ಗೋಲ್ಡನ್ ಡೋಮ್ಗೆ ಹೋಲಿಸಬಹುದು. ಸೊ ಈಗ ಪ್ರಪಂಚದಾದ್ಯಂತ ಏನಾಗ್ತಾ ಇದೆ ಅಂದ್ರೆ, ಈ ದೇಶಗಳು ಕೇವಲ ಒಂದು ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯ ಮೇಲೆ ಅವಲಂಬಿತವಾಗಿಲ್ಲ, ಬದಲಿಗೆ ಅಲ್ಲಿ ಕ್ಷಿಪಣಿಗಳ ಲೇಯರ್ಗಳನ್ನ ನಿರ್ಮಿಸಲಾಗ್ತಾ ಇದೆ. ಒಂದು ಲಾಂಗ್ ರೇಂಜ್ ಮತ್ತು ಮೀಡಿಯಂ ರೇಂಜ್ 100ರಿಂದ 200 ಕಿಲೋಮೀಟರ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಇರ್ತದೆ. ನಂತರ ಶಾರ್ಟ್ ರೇಂಜ್ 50ರಿಂದ 60 ಕಿಲೋಮೀಟರ್ ಮತ್ತು ಅದಕ್ಕಿಂತಲೂ ಕಡಿಮೆ ವ್ಯಾಪ್ತಿಯ ಕ್ಷಿಪಣಿಗಳು. ಮೂಲತಃ ನಾವು ಎಷ್ಟು ಹೆಚ್ಚು ಲೇಯರ್ಗಳನ್ನ ನಿರ್ಮಿಸುತ್ತೇವೋ ಅಷ್ಟು ಹೆಚ್ಚು ಶತ್ರುಗಳ ದಾಳಿಯನ್ನ ತಟಸ್ಥಗೊಳಿಸುವ ಸಾಧ್ಯತೆ ಹೆಚ್ಚಾಗ್ತದೆ. ಭಾರತವು ಈಗ 2035ರ ವೇಳೆಗೆ ಸುದರ್ಶನ್ ಚಕ್ರವನ್ನ ನಿರ್ಮಿಸುವುದಾಗಿ ಹೇಳಿದೆ. ಆದ್ರೆ ಗೆಳೆಯರೇ, ಇಲ್ಲಿ ನಿಮಗೆ ಪ್ರಾಮಾಣಿಕವಾಗಿ ಹೇಳಬೇಕಂದ್ರೆ ಈ 2035ರ ಟೈಮ್ ಲೈನ್ ನನಗೆ ಬಹಳ ದೀರ್ಘವಾದ ಸಮಯ ಅಂತ ಅನಿಸ್ತಾ ಇದೆ. ಮತ್ತು ಇಲ್ಲಿ ಇನ್ನೊಂದು ಚಿಂತೆ ಏನಂದ್ರೆ, ಇನ್ನು ಯಾವುದೇ ಬಜೆಟ್ ಅನ್ನ ಇಲ್ಲಿ ಘೋಷಿಸಲಾಗಿಲ್ಲ. ಹೋಲಿಕೆಗಾಗಿ ನಿಮ್ಗೆ ಹೇಳೋದಾದ್ರೆ, ನಾವು ಸುದರ್ಶನ್ ಚಕ್ರವನ್ನ ಗೋಲ್ಡನ್ ಡೋಮ್ಗೆ ಹೋಲಿಸಿದ್ರೆ ಡೊನಾಲ್ಡ್ ಟ್ರಂಪ್ ಸ್ಪಷ್ಟವಾಗಿ ಹೇಳಿದ್ರು, ಗೋಲ್ಡನ್ ಡೋಮ್ 2028ರಿಂದ 29ರ ವೇಳೆಗೆ ಸಿದ್ಧವಾಗ್ತದೆ ಅಂತ. ಇದರ ಬಜೆಟ್ ಕೂಡ ನಿಗದಿಪಡಿಸಲಾಗಿದೆ ಹಾಗೂ ಇದು ಬಹಳ ದೊಡ್ಡ ಬಜೆಟ್ ಆಗಿದ್ದು, ಇದರ ಅಂದಾಜು ವೆಚ್ಚ 180 ಶತಕೋಟಿ ಡಾಲರ್ಗಳಿಂದ 550 ಶತಕೋಟಿ ಡಾಲರ್ಗಳವರೆಗೆ ಇರಬಹುದು.
ಹಾಗೆ ನೋಡೋದಾದ್ರೆ ನಮ್ಮ ಸುದರ್ಶನ್ ಚಕ್ರವು ಅಷ್ಟು ದುಬಾರಿಯಾಗಿರುವುದಿಲ್ಲ. ನಾವು 2035ರ ಗಡುವನ್ನ ಇಟ್ಟುಕೊಂಡಿರುವುದರಿಂದ ಇದರ ಬಜೆಟ್ ಹಂಚಿಕೆ ತಕ್ಷಣ ಆಗುವ ಸಾಧ್ಯತೆ ಕಡಿಮೆ ಅಂತ ನನಗನ್ನಿಸ್ತಾ ಇದೆ. ಬಹುಶಃ ನಾವು ಇದನ್ನ ಹಂತ ಹಂತವಾಗಿ ನಿರ್ಮಿಸಬಹುದು. ಯಾಕಂದ್ರೆ ನೋಡಿ, ಅಮೆರಿಕಾದ ಬಗ್ಗೆ ಮಾತಾಡುವುದಾದ್ರೆ ಅಮೆರಿಕಾಗೆ ರಷ್ಯಾ ಮತ್ತು ಚೀನಾ ಜೊತೆ ಶತ್ರುತ್ವವಿದೆ. ಆದ್ರೆ ನಮ್ಮ ಮೇನ್ ಕಾನ್ಸರ್ನ್ ಪಾಕಿಸ್ತಾನ. ಆದ್ದರಿಂದ ನಮಗೆ ಅಮೆರಿಕಾದಷ್ಟು ಖರ್ಚು ಮಾಡುವ ಅಗತ್ಯವಿಲ್ಲ. ಆದ್ರೆ ಚೀನಾ ಅಂಶವನ್ನು ಮನಸ್ಸಿನಲ್ಲಿಟ್ಟುಕೊಂಡು ನೋಡಿದ್ರೆ 2035ರ ಈ ಗಡುವು ಸ್ವಲ್ಪ ದೂರವಾಗ್ತಾ ಇದೆ ಅಂತ ತೋರ್ತಾ ಇದೆ. ಯಾಕಂದ್ರೆ ಗೆಳೆಯರೆ, ಇಲ್ಲಿ ಇಸ್ರೇಲ್ನ ಬಗ್ಗೆ ಮಾತಾಡುವುದಾದ್ರೆ ಇಸ್ರೇಲ್ ಕೂಡ ಡೇವಿಡ್ ಸ್ಲಿಂಗ್ ಮತ್ತು ಐರನ್ ಡೋಮ್ ಒಳಗೊಂಡ multi layered missile defence system ಅನ್ನ ಹೊಂದಿದೆ. ಅಮೆರಿಕ ಗೋಲ್ಡನ್ ಡೋಮ್ ಅನ್ನ ನಿರ್ಮಿಸುತ್ತಿದೆ. ರಷ್ಯಾ ಕೂಡ multi layered missile defence system ಅನ್ನ ನಿರ್ಮಿಸುತ್ತಿದೆ. ಇದರಲ್ಲಿ S-400, S-500 ಮತ್ತು S-550 ಬಳಸಲಾಗ್ತದೆ. ಹೌದು ಗೆಳೆಯರೆ, S-500 ನಂತರ ಅವರು S-550 ಅನ್ನ ಬಳಸ್ತಾರೆ. ಇದರ ಜೊತೆಗೆ ರಷ್ಯಾವು ಆಂಟಿ ಸ್ಯಾಟಲೈಟ್ ವೆಪನ್ಸ್ಗಳು ಮತ್ತು ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ತಡೆಯುವ ಅತ್ಯಾಧುನಿಕ ಕ್ಷಿಪಣಿ ಕವಚವನ್ನು ಕೂಡ ಹೊಂದಿದೆ. ಆದರೆ ಇದಕ್ಕೆ ಇನ್ನು ಯಾವುದೇ ಹೆಸರಿಟ್ಟಿಲ್ಲ. ಚೀನಾ ಕೂಡ ಇವತ್ತಿಗೆ HQ-19, HQ-22 ಮತ್ತು ಆಂಟಿ ಸ್ಯಾಟಲೈಟ್ ವೆಪನ್ಸ್ಗಳನ್ನು ಬಳಸಿ ತನ್ನ ಕವಚದ ಮೇಲೆ ಕೆಲಸ ಮಾಡ್ತಾ ಇದೆ. ಹಾಗೂ ಕೆಲವೇ ವರ್ಷಗಳಲ್ಲಿ ಚೀನಾದ ಕ್ಷಿಪಣಿ ಕವಚವು ಕೂಡ ಸಿದ್ಧವಾಗಲಿದೆ. ಗೆಳೆಯರೆ, ಈಗ ನಾನು ನಿಮ್ಗೆ ಒಂದು ಕಹಿ ಸತ್ಯವನ್ನ ಹೇಳುವುದಾದ್ರೆ ನೋಡಿ, ನಾವು ಇಲ್ಲಿ ಅಗ್ನಿ 5, ಅಗ್ನಿ 6 ಬಗ್ಗೆ ಎಷ್ಟೇ ಮಾತನಾಡಿದ್ರು ಈ ಚೀನಾ ಅಲ್ಲಿ ಸರಿಯಾಗಿ ಒಂದು ರಕ್ಷಣಾ ಕವಚವನ್ನು ಆಕ್ಟಿವ್ ಮಾಡಿದ್ರೆ ನಮ್ಮ ಲಾಂಗ್ ರೇಂಜ್ ಮಿಸೈಲ್ಗಳು ಚೀನಾಗೆ ಹೆಚ್ಚು ಹಾನಿ ಮಾಡುವುದಿಲ್ಲ. ನಾವು ಬಹಳಷ್ಟು ಕ್ಷಿಪಣಿಗಳನ್ನ ಸಬ್ಮರೀನ್ಗಳಿಂದ ಉಡಾಯಿಸಿದ್ರು ಕೂಡ ಚೀನಾ ತನ್ನನ್ನು ತಾನು ಭಾರತದ ಕ್ಷಿಪಣಿಗಳಿಂದ ಸಾಕಷ್ಟು ಮಟ್ಟಿಗೆ ರಕ್ಷಿಸಿಕೊಳ್ಳುತ್ತದೆ. ಜಪಾನ್ ಕೂಡ ತನ್ನದೇ ಆದ ಜಪಾನ್ ಶೀಲ್ಡ್ ಅನ್ನ ನಿರ್ಮಿಸುತ್ತಿದೆ. ಇದು ಮುಖ್ಯವಾಗಿ ಉತ್ತರ ಕೊರಿಯಾದ ಕ್ಷಿಪಣಿಗಳಿಂದ ಜಪಾನ್ ಅನ್ನ ರಕ್ಷಿಸುತ್ತದೆ. ಸೌದಿ ಅರೇಬಿಯಾ ಮತ್ತು UAE ಕೂಡ ಮಿಡಲ್ ಈಸ್ಟ್ ಶೀಲ್ಡ್ ಅನ್ನ ನಿರ್ಮಿಸುತ್ತಿವೆ. ಹಾಗೂ ಗೆಳೆಯರೆ, ಇದರಲ್ಲಿ ಅಮೆರಿಕ ಮತ್ತು ಇಸ್ರೇಲ್ ಸಹಕರಿಸುತ್ತಿರುವುದು ಕುತೂಹಲಕಾರಿ. ಯುರೋಪ್ ಸ್ಕೈ ಶೀಲ್ಡ್ ಅನ್ನ ನಿರ್ಮಿಸುತ್ತಿದೆ. ಇದರಲ್ಲಿ ಇಸ್ರೇಲ್ನ ಏರೋ 3 ಪ್ಯಾಟ್ರಿಯಾಟ್ ಮತ್ತು ಲೇಸರ್ಗಳನ್ನು ಕೂಡ ಬಳಸಲಾಗ್ತದೆ. ಹಾಗೂ ಇದು ಇಡೀ ಯುರೋಪಿಯನ್ ಖಂಡವನ್ನ ಸುರಕ್ಷಿತವಾಗಿಡುತ್ತದೆ. ಹಾಗೂ ಇಲ್ಲಿ ಇರಾನ್ ಕೂಡ ತನ್ನದೇ ಆದ ವಾಯು ರಕ್ಷಣಾ ಕವಚವನ್ನ ನಿರ್ಮಿಸುತ್ತಿದೆ. ಆದ್ರೂ ಇಲ್ಲಿ ಇರಾನ್ನ ಕವಚವನ್ನ ಇತರೆ ದೇಶಗಳಿಗಿಂತ ದುರ್ಬಲ ಅಂತ ಪರಿಗಣಿಸಲಾಗ್ತದೆ. ಗೆಳೆಯರೇ, ಇಲ್ಲಿ ನಾನು ನಿಮ್ಗೆ ಹೇಳೋದಾದ್ರೆ ಈ ಬೆಳವಣಿಗೆ ಬಹಳ ಸಕಾರಾತ್ಮಕವಾಗಿದೆ. ತಡವಾಗಿ ಆದರೂ ಸರಿಯಾದ ಕೆಲಸವಾಗಿದೆ. ಯಾಕಂದ್ರೆ ಈ ಪಾಕಿಸ್ತಾನ ಕೂಡ ಶೀಘ್ರದಲ್ಲೇ ಬಹುಶಃ ಈ ವರ್ಷ ಅಥವಾ ಮುಂದಿನ ವರ್ಷ ತನ್ನದೇ ಆದ ರಕ್ಷಣಾ ವ್ಯವಸ್ಥೆಯನ್ನ ಘೋಷಿಸಬಹುದು. ಅವರು ತಮ್ಮ ಕ್ಷಿಪಣಿ ವ್ಯವಸ್ಥೆಗೆ ಒಬ್ಬ ದಾಳಿಕೋರನ ಹೆಸರನ್ನು ಕೂಡ ಇಡಬಹುದು. ಹಾಗೂ ಈ ಪಾಕಿಸ್ತಾನಕ್ಕೆ ಇದನ್ನ ಅಭಿವೃದ್ಧಿಪಡಿಸುವಲ್ಲಿ ಯಾರು ಸಹಾಯ ಮಾಡ್ತಾರೆ, ಅಮೆರಿಕವ ಅಥವಾ ಚೀನಾವ ಅನ್ನೋದನ್ನ ನೋಡುವುದು ಆಸಕ್ತಿಕರವಾಗಿರ್ತದೆ. ಒಟ್ಟಿನಲ್ಲಿ ಗೆಳೆಯರೇ, ಈಗ ನಾವು ಹೊಸ ಯುಗಕ್ಕೆ ಪ್ರವೇಶಿಸಿದ್ದೇವೆ. ಪ್ರತಿಯೊಂದು ಪ್ರಮುಖ ದೇಶವು ತನ್ನದೇ ಆದ ಕ್ಷಿಪಣಿ ಕವಚವನ್ನ ನಿರ್ಮಿಸುತ್ತಿದೆ. ಹಾಗೂ ನಾವು ಒಂದು ಕ್ಷಿಪಣಿ ಕವಚವನ್ನು ಶೀಘ್ರದಲ್ಲಿ ಪಡೆಯುವ ದೇಶದ ಭಾಗವಾಗಿದ್ದೇವೆ ಅನ್ನೋದನ್ನ ಸಂತೋಷ ಪಡಬೇಕು. ಯಾಕಂದ್ರೆ ಮುಂದಿನ 10ರಿಂದ 15 ವರ್ಷಗಳಲ್ಲಿ ಈ ಕವಚವನ್ನ ಹೊಂದಿರದ ದೇಶಗಳಲ್ಲಿ ವಿನಾಶ ಮತ್ತು ನಿರಂತರ ಯುದ್ಧಗಳು ಸಂಭವಿಸುವುದನ್ನ ನೀವು ನೋಡ್ತೀರಿ. ಹಾಗೂ ಆಗ ಆ ಜನರು ಬಹಳಷ್ಟು ಕಷ್ಟ ಪಡಬೇಕಾಗ್ತದೆ. ಸೊ ಗೆಳೆಯರಿ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಈ ರೀತಿಯ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.